Brother ನಿಂತ್ಕೊಳ್ಳಿ ಒಂದ್ ನಿಮಿಷ. ಹೆಂಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಹಾ.
ಫಿಲ್ಮ್ ಮೇಕಿಂಗ್ ಫುಲ್ಲು ಸೂಪರ್ ಆಗಿದೆ.
ಓಕೆ, ಏನ್ ಇಷ್ಟ ಆಯ್ತು?
ಸ್ಕ್ರೀನ್ ಪ್ಲೇ ಎಲ್ಲ ಎಲ್ಲ ಫುಲ್ ಸಕ್ಕತ್ತಾಗಿದೆ.
ಓಕೆ ಸರ್, ಹೇಗನ್ಸ್ತು ಸರ್?
ಪ್ರತಿಯೊಂದು B G M, screen play, ಅವ್ರ ಆಕ್ಟಿಂಗ್ ಇಂದ ಹಿಡಿದು ಪ್ರತಿಯೊಂದು ಅಲ್ಟಿಮೇಟ್. ಇನ್ ನಮ್ಮ ಕನ್ನಡ ಇಂಡಸ್ಟ್ರಿನ ಯಾರು ಮುಟ್ಟೋಂಗಿಲ್ಲ. Kannada industry first.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫಸ್ಟಿಂದ ಲಾಸ್ಟ್ ಇಷ್ಟ ಆಗ್ತಾ ಇಲ್ಲ ಇರೋದು ಏನು ಇಲ್ವೇ ಇಲ್ಲ.
ಓಕೆ.
ಒಂದು ನಿಮಿಷ ನಿಂತ್ಕೊಳಕ್ಕಾಗ್ತಾ ಇಲ್ಲ ನಮಗೆ. ಹೊಸಾದ್ ಬರ್ತಾನೆ.
ಆ kantara ಕ್ಕಿಂತ ಈ kantara ಎಷ್ಟು ಭಿನ್ನವಾಗಿದೆ?
Full different.
Okay.
ಗೊತ್ತೇ ಆಗ್ತಾ ಇಲ್ಲ ನಮಗೆ. ನಾವ್ ಹೇಳ್ತಾ ಇಲ್ಲ, ಕೂದಲು ನಿಲ್ಲಿಸಿರುತ್ತೆ, ಇನ್ನ ಇನ್ನೂ ಸ್ವಲ್ಪ ಇನ್ನೂ ಏನೋ ಇದೆಯಾ ಅನ್ನೋ ಥರ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ.
Thank you, thank you.
Cinema ಹೇಗಿತ್ತು ಸರ್? ಹೇಗಿತ್ತು?
ಸರ್ ಹೇಗನ್ಸ್ತು ಸರ್? ಹೇಗನ್ಸ್ತು ಮ್ಯಾಮ್? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
Full thrilling, action, everything.
Sir, ನೆನ್ನೆ ಪ್ರೀಮಿಯರ್ ಶೋ ನೋಡಿದ್ದೀನಿ ಮೇಡಮ್. ನಿನ್ನೆ ಪ್ರೀಮಿಯರ್ ನೋಡಿ ಇವಾಗಲೂ ನೋಡ್ತಾ ಇದ್ದೀನಿ. ಗೂಸ್ ಬಂಪ್ಸ್ ಇನ್ನೂ ಕಮ್ಮಿ ಆಗಿಲ್ಲ. ಇಂಥ ಫಿಲಮ್ ಇನ್ನು ಯಾರ ಕೈಲೂ ಮಾಡೋಕ್ಕಾಗಲ್ಲ. ಇಂಥ ಫಿಲಮ್ ಬಂದ ನೋಡ್ಕೊಬಿಡಿ.
ಯಾರ ಕ್ಯಾರೆಕ್ಟರ್ ಇಷ್ಟ ಆಯ್ತು?
ಸರ್, rishabshetty ಅವರು ದೇವ್ರ ಪಾತ್ರ ಮಾಡೋಕ್ಕೆ ಹುಟ್ಟು ಬಂದಿರೋದು ಇನ್ನೇನು ಅಲ್ಲ. ಚೆನ್ನಾಗಿದೆ. ಮೇಯ್ನ್ ಆಗಿ ಅಜನೀಶ್ ಲೋಕನಾಥ್ ಅವ್ರ ಬಿ ಜಿ ಎಮ್, ಅರವಿಂದ್ ಕಶ್ಯಪ್ ಅವ್ರ ಸಿನಿಮಾಟೋಗ್ರಫಿ ಪೀಕ್ ಸಿನಿಮಾ ಇದು.
ಸಿನಿಮಾ ಏನ್ ಇಷ್ಟ ಆಯ್ತು ನಿಮ್ಗೆ?
ಪಕ್ಕ ಪಕ್ಕ ಹಂಡ್ರೆಡ್ ಡೇಸ್ ಫಿಕ್ಸ್. ಈ ತರ ಮೂವಿ ಯಾರು ತೆಗಿಯಕ್ಕೂ ಆಗಲ್ಲ, ತೆಗಿಯೋದು ಇಲ್ಲ.
ಒಂದ್ ನಿಮಿಷ ಗುರು, ನಿಂತ್ಕೊಂಡು ಮಾತಾಡು, ಒಬ್ರು ಮಾತಾಡಿ.
ದುಡಿಬೋದು ನಿಮ್ ಪ್ರಕಾರ?
ಕೋಟಿ ಅಲ್ಲ ಗುರು, ಅನ್ಬಿಲೀವಬಲ್ ಮೂವಿ ಇದು. ಸಾವಿರ ಅಲ್ಲ, ಎರಡ್ ಸಾವಿರ ಕೋಟಿ
ಯಾರು ಕೊಟ್ಟಿಲ್ಲ, ಕೊಡಕ್ಕೂ ಆಗಲ್ಲ.
ನಮ್ಮ ಬಾಹುಬಲಿ ಅಲ್ಲ, ಇದಕ್ಕೆ kantara ನೇ kantara ನೇ.
ಯಾರ ಕ್ಯಾರೆಕ್ಟರ್ ಇಷ್ಟ ಆಯ್ತು?
rishabshetty ಕ್ಯಾರೆಕ್ಟರ್ ತುಂಬಾನೇ ಇಷ್ಟ ಆಯ್ತು.
ರುಕ್ಮಿಣಿ ವಸಂತ್ ಅವ್ರ ಕ್ಯಾರೆಕ್ಟರ್ ಹೇಗಿತ್ತು?
ಅವ್ರ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿತ್ತು. ಬಟ್ ಸ್ಟಾರ್ಟಿಂಗ್ ಇಂದ ಅವರು ಒಳ್ಳೆಯವ್ರ ತರ ಕೊಟ್ಟರು, ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಅವರೇ ವಿಲನ್ ತರ ಕೊಟ್ಟರು. ತುಂಬಾ ಇಷ್ಟ ಆಯ್ತು.
ಬಗ್ಗೆ ಏನು ಹೇಳೋದು, it's divine experience actually. ಎಲ್ಲರೂ ಬಂದು ಈ ಸಿನಿಮಾ ನೋಡ್ಬೇಕು. ಆ್ಯಕ್ಚುಲಿ ಸಿನಿಮಾ ಹೆಂಗಿದೆ ಅಂತ ಕೇಳೋದ್ಕಿಂತ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ಈ ಡಿವೈನಿಟಿನ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಆಡಿಯನ್ಸ್ ಎಷ್ಟು ಫುಲ್ಲು ಕ್ರೇಜಿಯಾಗಿ ಹೋಗ್ತಾ ಇದ್ದಾರೆ ಅಂತ. It shows the movie. ನಮಗೇನು ಮಾಡೋಕ್ಕಾಗ್ತಾ ಇಲ್ಲ ಆ್ಯಕ್ಚುಲಿ, ಟು ಬಿ ಫ್ರ್ಯಾಂಕ್.
Twist ಏನಾರು ಇದೆಯಾ? ರುಕ್ಮಿಣಿ ವಸಂತ್ ಅವ್ರ ಕ್ಯಾರೆಕ್ಟರ್ ಎಲ್ಲ ಹೇಗಿತ್ತು?
ಅದೆಲ್ಲ ಹೇಳೋದ್ಕಿಂತ ನೋಡಿ ಮಜಾ ತಗೊಳ್ಳೋದೇ ವಾಸಿ ಅನ್ಸುತ್ತೆ.
ಎಷ್ಟು ಕೋಟಿ ದುಡಿಬೋದು ನಿಮ್ ಪ್ರಕಾರ?
ನಮ್ಮ ಪ್ರಕಾರ it's cake walk, thousand crores.
Thank you.